ಒಂದು ದೊಡ್ಡ ಕಾಡು. ಕಾಡಿಗೆ ತಾಗಿಕೊಂಡು ಒಂದು ಹಳ್ಳಿ. ಹಳ್ಳಿಯ ಕೊನೆಯಲ್ಲಿ ಒಂದು ಪುಟ್ಟ ಮನೆ. ಆ ಮನೆಯ ಯಜಮಾನ ಸಾಂತಪ್ಪರಾಯ ಅಂತ. ಅವನ ಹೆಂಡತಿ ಜಾಣಿ. ಸಾಂತಪ್ಪರಾಯ ಅಂದ್ರೆ ಅವನು ಯಾವೂರಿನ ರಾಜನೂ ಅಲ್ಲ. ಕಾಡಿನೊಳಗೆ ದಂಡಿಯಾಗಿರುತ್ತಿದ್ದ ಜೇನುಗೂಡುಗಳನ್ನು ಸಂಗ್ರಹಿಸಿ, ಅದರಿಂದ ಮೇಣ ತೆಗೆದು ಮಾರಿ ಅವರ ಬದುಕು ಸಾಗುತ್ತಿತ್ತು. ಜಾಣಮ್ಮನೂ ಅವರಿವರ ಮನೆಗಳಲ್ಲಿ ಸಾರಿನ ಪುಡಿ, ಮೆಣಸಿನ ಪುಡಿ, ಹುಳಿಪುಡಿ ಕುಟ್ಟಿ ಕೊಟ್ಟು ಒಂದಿಷ್ಟು ಪುಡಿಕಾಸು ಸಂಪಾದಿಸುತ್ತಿದ್ದಳು. ಒಂದ್ಸಲ ಜಾಣಮ್ಮನಿಗೆ ಜೀವನವೇ ಬೋರು ಅಂತ ಅನ್ನಿಸಿತು. ಬೆಳಗ್ಗೆದ್ರೆ ಕೆಲಸ, ಕೆಲಸ, ಕೆಲಸ. ಹೋಗಲಿ, ಅಷ್ಟು ಕೆಲಸ ಮಾಡಿದ್ರೂ ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಸಿಗುತ್ತಾ? ಅದೂ ಇಲ್ಲ. ಇಬ್ಬರ ದುಡಿಮೆಯೂ ಸಾಲೋದಿಲ್ಲ. ಏನಾದ್ರೂ ಮಾಡಿ ನಾಲ್ಕು ಕಾಸು ಹೆಚ್ಚು ಸಂಪಾದಿಸಬೇಕು ಅಂತ ಜಾಣಮ್ಮ ಒಂದು ಯೋಜನೆ ಹಾಕಿದಳು. ಏನೂಂದ್ರೆ, ನನಗೊಂದು ಆಸೆ ಇದೆ, ನಡೆಸಿಕೊಡ್ತೀರಾ ಅಂತ ಸಾಂತಪ್ಪನನ್ನು ಕೇಳಿದಳು. ಎಂದೂ ತನ್ನನ್ನು ಯಾವುದಕ್ಕೂ ಸತಾಯಿಸದ ಜಾಣಮ್ಮ ಇವತ್ತು ಆಸೆ ಇದೆ ನಡೆಸಿಕೊಡ್ತೀರಾ ಅಂತಿದ್ದಾಳೆ. ಏನಿರಬಹುದು ಅಂತ ಸಾಂತಪ್ಪರಾಯನಿಗೆ ಆಶ್ಚರ್ಯ. ಹೇಳು ನಿನ್ನಾಸೆ ಏನೂಂತ, ನನ್ನಿಂದಾಗೋದಾದ್ರೆ ಖಂಡಿತಾ ನಡೆಸ್ತೀನಿ ಅಂದ. ನನಗೊಂದು ದೊಡ್ಡ ಬೋನು ಬೇಕು. ಮತ್ತೆ ನೀವು ತರುವ ಮೇಣದಲ್ಲಿ ಒಂದು ಮುದ್ದೆ ಮೇಣ ಬೇಕು ಅಂದಳು ಜಾಣಿ. ಸರಿ ಅಂದ ಸಾಂತಪ್ಪ. ಮಾರನೆಯ ದಿನ ಜಾಣಿ ಮನೆ ಹಿಂದೆ ಬೆಳೆದಿದ್ದ ಮುಳಿಹುಲ್ಲನ್ನು ಕತ್ತರಿಸಿ ತಂದು ಅದರಿಂದ ಒಂದು ಎತ್ತನ್ನು ತಯಾರಿಸಿದಳು. ಅದರ ಮೇಲೆ ದಪ್ಪಗೆ ಮೇಣ ಮೆತ್ತಿದಳು. ಕಾಲಿಗೆ ನಾಲ್ಕು ಚಕ್ರ ಸಿಕ್ಕಿಸಿದಳು. ಒಂದು ದಿನ ತನ್ನ ಎತ್ತನ್ನು ಎಳೆದುಕೊಂಡು ಕಾಡಿನ ಮಧ್ಯಭಾಗಕ್ಕೆ ಹೋದಳು. ಅದನ್ನು ಒಂದು ಮರದ ಕೆಳಗೆ ನಿಲ್ಲಿಸಿ ತಾನು ಮರ ಹತ್ತಿ ಕೂತಳು. ಸ್ವಲ್ಪ ಹೊತ್ತಿನಲ್ಲಿ ಒಂದು ಕಪ್ಪು ಕರಡಿ ಆ ದಾರಿಯಾಗಿ ಬಂತು. ಎತ್ತನ್ನು ಕಂಡು, ಅರೆರೆ, ನಮ್ಮ ಕಾಡಿನಲ್ಲಿ ನಿನ್ನನ್ನೆಂದೂ ನೋಡಿದ ಹಾಗಿಲ್ಲವಲ್ಲ. ಯಾರಪ್ಪಾ ನೀನು, ಎಲ್ಲಿಂದ ಬಂದೆ ಅಂದಿತು. ಮರದ ಮೇಲಿಂದ ಜಾಣಿ, ಘಟ್ಟಗಳ ಹಿಂದೆ ನನ್ನೂರು. ಮೇಣದೆತ್ತು ಅಂತ ನನ್ನ ಹೆಸರು ಅಂದಳು. ಚೆನ್ನಾಯ್ತು. ಒಂದು ತಿಂಗಳಿಂದ ನನ್ನ ಕೈ ಕಾಲುಗಳೆಲ್ಲ ಒಡೆದು ಚೂರಾಗಿವೆ. ಮೇಣ ಹಚ್ಚಿದ್ರೆ ವಾಸಿಯಾಗುತ್ತೆ ಅಂತಾರೆ, ಒಂದು ಚೂರು ಮೇಣ ತಗೊಳ್ಳಲಾ ಅಂತ ಕರಡಿ ಕೇಳಿತು. ಎತ್ತು ಮಾತಾಡಲಿಲ್ಲ. ಜಾಣಿಯೂ ಮಾತಾಡಲಿಲ್ಲ. ಕರಡಿ ತನ್ನ ಕೈಗಳನ್ನು ಎತ್ತಿನ ಮೇಲೆ ಇಟ್ಟದ್ದೇ ತಡ, ಎರಡೂ ಕೈಗಳು ಮೇಣಕ್ಕೆ ಅಂಟಿಕೊಂಡವು. ಏನು ಮಾಡಿದರೂ ಬಿಡಿಸಿಕೊಳ್ಳಲಾಗಲಿಲ್ಲ. ಜಾಣಿ ತನ್ನ ಎತ್ತು ಹಾಗೂ ಅದಕ್ಕೆ ಅಂಟಿದ ಕರಡಿಗಳನ್ನು ಎಳೆದುಕೊಂಡು ಮನೆಗೆ ಹೋದಳು. ಕರಡಿಯನ್ನು ಎಳೆದು ಬೋನಿನೊಳಗೆ ಹಾಕಿದಳು. ಮಾರನೆಯ ದಿನ ಮತ್ತೆ ಎತ್ತನ್ನು ಮರದ ಕೆಳಗೆ ನಿಲ್ಲಿಸಿ, ತಾನು ಮರದ ಮೇಲೇರಿ ಕುಳಿತಳು. ಸ್ವಲ್ಪ ಹೊತ್ತಿನಲ್ಲಿ ಆ ದಾರಿಯಾಗಿ ಒಂದು ನರಿ ಬಂತು. ಮೇಣದ ಎತ್ತನ್ನು ನೋಡಿತು. ಕರಡಿ ಕೇಳಿದ ಪ್ರಶ್ನೆಗಳನ್ನೇ ಕೇಳಿತು. ನನಗೂ ಒಂದು ಚೂರು ಮೇಣ ಬೇಕು. ಬೆನ್ನನ್ನೆಲ್ಲ ನಾಯಿ ತರಚಿ ಹಾಕಿದೆ ಅಂದಿತು. ಎತ್ತು ಸುಮ್ಮನಿರುವುದನ್ನು ಕಂಡು ಮೇಣಕ್ಕೆ ಕೈ ಹಾಕಿತು. ಅದರ ಕೈ ಕಾಲುಗಳೂ ಎತ್ತಿಗೆ ಅಂಟಿಕೊಂಡವು.
ಜಾಣಿ ಅದನ್ನೂ ಎಳೆ ತಂದು ಬೋನಿಗೆ ಹಾಕಿದಳು. ರಾತ್ರಿ ಸಾಂತಪ್ಪರಾಯ ಬಂದ. ಇವೆರಡೂ ಪ್ರಾಣಿಗಳನ್ನು ಬೋನಿನಲ್ಲಿ ಕಂಡು ಹೆದರಿ ನಡುಗಿ ಹೋದ. ನೀವಿದಕ್ಕೆಲ್ಲಾ ಕೈ ಹಾಕಬೇಡಿ, ನಾನು ನೋಡ್ಕೋತೀನಿ, ನೀವು ಹತ್ತಿರ ನಿಂತ್ರೆ ಸಾಕು ಅಂದಳು ಜಾಣಿ. ಬಳಿಕ ಬೋನಿನ ಬಳಿ ಹೋಗಿ, ನನಗೆ ಚಳಿ ತಡೆಯೋಕಾಗ್ತಿಲ್ಲ, ಕರಡಿಯ ಚರ್ಮದಿಂದ ಒಂದು ಅಂಗಿ, ಈ ನರಿಯ ಚರ್ಮದಿಂದ ಒಂದು ಟೋಪಿ ಮಾಡಿಕೊಳ್ಳೋಣ ಅಂತಿದೀನಿ ಅಂದು ಒಂದು ಚೂರಿ ತೆಗೆದು ಮಸೆಯೋಕೆ ಶುರು ಮಾಡಿದಳು. ಅವಳು ಕಲ್ಲಿನ ಮೇಲೆ ಘಸ್ಘಸಾಂತ ಚೂರಿ ಉಜ್ಜುತ್ತಿದ್ದರೆ ಕರಡಿ ನರಿಗಳ ಎದೆಯಲ್ಲಿ ಅವಲಕ್ಕಿ ಕುಟ್ಟೋಕೆ ಶುರುವಾಯಿತು. ಇಷ್ಟು ಜಾಣತನದಿಂದ ತಮ್ಮಂಥವರನ್ನು ಹಿಡಿದು ಹಾಕಿದ ಈ ಜಾಣಿ ತಮ್ಮನ್ನು ಕೊಲ್ಲೋದು ಖಂಡಿತ ಅಂತ ಅವುಗಳಿಗೆ ಖಾತ್ರಿಯಾಯಿತು. ಇಬ್ಬರೂ ಗುಸುಗುಸು, ಪಿಸಿ ಪಿಸಿ ಅಂತ ಮಾತನಾಡಿಕೊಂಡರು. ಅಕ್ಕ, ನಾವೇನೂ ಶ್ರೀಮಂತರಲ್ಲ, ಒಂದಾರು ಚೀಲ ಚಿನ್ನ ವಜ್ರಾಭರಣಗಳನ್ನು ಒಟ್ಟು ಮಾಡಿಕೊಂಡಿದ್ದೀವಿ. ಅದನ್ನು ತಂದು ಕೊಡ್ತೀವಿ. ನೀನು ಅಂಗಿ, ಟೋಪಿ ಕೊಂಡೋಗಬಹುದು. ದಯವಿಟ್ಟು ನಮ್ಮನ್ನು ಬಿಟ್ಟು ಬಿಡಕ್ಕ ಅಂತ ಕಣ್ಣೀರು ಹಾಕಿದವು. ಜಾಣಿ, ಅಯ್ಯೋ ಪಾಪ ಅನ್ನಿಸುತ್ತೆ. ಸರಿ, ನೀವು ಕೊಡೋ ಉಡುಗೊರೆಗಳಿಂದ ಸುಧಾರಿಸಿಕೊಳ್ತೀನಿ. ತಪ್ಪಿಸಿಕೊಳ್ಳೋಕೆ ಸುಳ್ಳು ಪಳ್ಳು ಏನಾದ್ರೂ ಹೇಳಿದ್ರೆ ಹುಷಾರ್, ಏನ್ ಮಾಡ್ತೀನೋ ಗೊತ್ತಿಲ್ಲ ಅಂದಳು. ಬೋನಿನ ಬಾಗಿಲು ತೆರೆದು ಬಿಟ್ಟಳು. ಅವಿನ್ನು ಬರೋದುಂಟೆ ನಿನಗೆ ಮರುಳು ಅಂತ ಸಾಂತಪ್ಪ ತಮಾಷೆ ಮಾಡಿದ. ಜಾಣಿ ಮಾತಾಡಲಿಲ್ಲ. ಅವಳಿಗೂ ಒಂದು ಚೂರು ಸಂದೇಹ ಇತ್ತು ಅನ್ನಿ. ಮಾರನೆಯ ದಿನ ಬೆಳ್ಳಂಬೆಳಗ್ಗೆ ಯಾರೋ ಬಾಗಿಲು ಬಡಿದ ಸದ್ದಾಯ್ತು. ಹೋಗಿ ನೋಡಿದರೆ ಕರಡಿ ಮತ್ತು ನರಿ ಹೆಗಲ ಮೇಲೆ ಭಾರದ ಚೀಲಗಳನ್ನು ಹೊತ್ತು ನಿಂತಿದ್ದವು. ಜಾಣಿ ಒಂದಿಷ್ಟು ಭೂಮಿಕಾಣಿ ಮಾಡಿಕೊಂಡಳು. ಮನೆ ಕಟ್ಟಿಸಿದಳು. ಎತ್ತು, ಗಾಡಿ ಕಟ್ಟಿಸಿದಳು. ಮೈಮೇಲೆ ಒಂದಿಷ್ಟು ಚಿನ್ನ ಬಂದಿತು. ಊರವರಿಗೆಲ್ಲ ಇದೆಲ್ಲ ಹೇಗೆ, ಎಲ್ಲಿಂದ ಬಂತು ಅಂತ ಆಶ್ಚರ್ಯ.